ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿಮ್ಮ IdeaVenkatesh Kote. ಭಕ್ತಾದಿಗಳೇ, ಮೈಸೂರಿನ JP ನಗರದ ವಿಠಲಧಾಮದಲ್ಲಿ 10/8/2025ರ ಭಾನುವಾರ ಶ್ರೀಮತಿ ಪರಿಮಳ ಮೇಡಮ್ರವರ ತಂಡದಿಂದ ರಾಯರ ಆರಾಧನೆ ಕಾರ್ಯಕ್ರಮದ ಪ್ರಯುಕ್ತ ರಾಯರ ಭಜನೆ ಮತ್ತು ಸತ್ಸಂಗ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ತಾವು ಮತ್ತು ತಮ್ಮ ಕುಟುಂಬದ ಸಮೇತ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಮ್ರವಾಗಿ ಪ್ರಾರ್ಥಿಸಿಕೊಳ್ಳಲಾಗುತ್ತದೆ.
ಚಿತ್ತರು ತಮ್ಮ ಜಪತಪದಿಂದ ವಿಪರೀತ ಕರ್ಮ ಹೋಗುವುದು ಹೀಗೆಂದು, ಚಪಲ ಚಿತ್ತರು ತಮ್ಮ ಜಪತಪದಿಂದ ವಿಪರೀತ ಕರ್ಮ ಹೋಗುವುದು ಹೀಗೆಂದು, ಅಪಹಾಸವಲ್ಲವೇ ಇದು ಏನು ಚಂದ, ಅಪಹಾಸವಲ್ಲವೇ ಇದು ಏನು ಚಂದ, ಕೃಪಣವತ್ಸಲ ಕಾಯೋ ಅತಿ ದಯದಿಂದ, ಕರುಣಿ ಕಾಯೋ ರಾಘವೇಂದ್ರ ಗುರುವೇ. ಮರುದಂಶ ಮಧ್ವ ಮಾತಾಪಿ ಚಂದಿರನೆ ಪರಮ ಕಲ್ಯಾಣ ರತ್ನ ರತ್ನಾಕರನೆ ಮರುದಂಶ ಮಧ್ವ ಮಾತಾಪಿ ಚಂದಿರನೆ ಪರಮ ಕಲ್ಯಾಣ ಗುಣ ರತ್ನ ರತ್ನಾಕರನೆ ದುರಿತ ಜೀಮೂತಗೆ ಚಂಡಮಾರುತನೆ ದುರಿತ ಜೀಮೂತಗೆ ಚಂಡಮಾರುತನೆ ಸಿರಿ ಗುರು ಗೋಪಾಲ ವಿಠಲನ ಶರಣನೆ ಸಿರಿ ಗುರು ಗೋಪಾಲ ವಿಠಲನ ಶರಣನೆ ಕರುಣಿ ಕಾಯೋ ರಾಘವೇಂದ್ರ ಗುರುವೇ. ನಂಬಿದವರ ಕಾಮಿತ ಕಲ್ಪತರುವೇ ಕರುಣಿ ಕಾಯೋ ರಾಘವೇಂದ್ರ ಗುರುವೇ ಗುರುವೇ. ಗುರುವೇ.